Sathyapriya K G L six two one ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಎಲ್ಲ ನನ್ನ ಸ್ನೇಹಿತರಿಗೂ ನಾನು ಧನ್ಯವಾದವನ್ನು ಅರ್ಪಿಸುತ್ತೇನೆ. ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೂ ಇಂದು ಒಂದು ವಿಶೇಷವಾದ ಒಂದು ವಿಡಿಯೋ, ಅದು ಅಮೃತವಾಣಿ ಭಾಗ ನಾಲ್ಕು. ಅಮೃತದಲ್ಲಿ ಒಂದು ವಿಶೇಷವಾದ ಒಂದು ವಿಡಿಯೋ, ಅದೇನೆಂದರೆ ಗ್ರಹಗಳು, ನವಗ್ರಹಗಳು, ಇವುಗಳ ಕುರಿತು ಒಂದು ಸಂಕ್ಷಿಪ್ತವಾದ ಒಂದು ಮಾಹಿತಿ, ಸಾಮಾನ್ಯ ಜನರಿಗೂ ಅರ್ಥವಾಗುವಂತೆ ಸರಳವಾದ ಭಾಷೆಯಲ್ಲಿ ಈ ಗ್ರಹಗಳ ಕುರಿತು ಒಂದು ವಿವರವನ್ನು ನಿಮಗೆ ನೀಡಲು ನಾನು ಇಷ್ಟಪಡುತ್ತೇನೆ. ಏನಂದರೆ, ಒಂದೊಂದು ಗ್ರಹಕ್ಕೆ ಒಂದೊಂದು ವಿಶಿಷ್ಟವಾದ ಗುಣಲಕ್ಷಣಗಳು ಇರುತ್ತೆ. ಅದೇ ರೀತಿ ಆ ಒಂದು ಅವಧಿಯಲ್ಲಿ ಹುಟ್ಟಿದ ಮನುಷ್ಯ ಬುದ್ಧಿವಂತರು ಇರುತ್ತಾರೆ, ಕೆಲವರು ಅತಿ ಕೋಪಿಷ್ಠರಿರುತ್ತಾರೆ, ಕೆಲವರು ಅತಿ ಶಾಂತ ಸ್ವಭಾವದವರು ಇರುತ್ತಾರೆ. ಅಂದರೆ ಯಾವ ಯಾವ ಗ್ರಹಗಳಿಗೆ ಯಾವ ರೀತಿಯ ಒಂದು ಸ್ವಭಾವವಿದೆ, ಯಾವ ಗ್ರಹದ ಅವಧಿಯಲ್ಲಿ ಹುಟ್ಟಿದರೆ ಆ ಮನುಷ್ಯನ ಒಂದು ಅದೃಷ್ಟ ಎಲ್ಲವೂ ಯಾವ ರೀತಿ ಇರುತ್ತೆ, ಹಾಗೂ ಈ ಕುರಿತು ಒಂದು ಒಂದು ಮಾಹಿತಿ ನಿಮಗೆ ನೀಡಲು ನಾನು ಇಷ್ಟಪಡುತ್ತೇನೆ. ಬನ್ನಿ. ಅಂದರೆ ಆಗಿರುವ ಸೂರ್ಯದೇವ, ಸೂರ್ಯಗ್ರಹ, ಸೂರ್ಯಗ್ರಹದಲ್ಲಿ ಹುಟ್ಟಿರುವ ಒಂದು ಮನುಷ್ಯ ಯಾವ ರೀತಿ ಅವನ ಗುಣಲಕ್ಷಣಗಳಿರುತ್ತವೆ, ಅವನ ಸ್ವಭಾವ ಯಾವ ರೀತಿ ಇರುತ್ತೆ, ಅವನ ಅದೃಷ್ಟ ಯಾವ ರೀತಿ ಇರುತ್ತೆ, ಇದೆಲ್ಲವನ್ನು ತಿಳಿದುಕೊಳ್ಳೋಣ. ರವಿಗ್ರಹದ ಕಾರತತ್ವ ಅಂದರೆ ದಿನಾಂಕ ಒಂದು ಒಂದರಂದು ಹುಟ್ಟಿರುವವರು ಎಲ್ಲರೂ ಈ ರವಿಗ್ರಹದ ಒಂದು ಸ್ವಭಾವ, ಅದರ ಒಂದು ಸ್ವಭಾವವನ್ನು ಹೊಂದಿರುತ್ತಾರೆ. ರವಿಗ್ರಹ ಅಂದರೆ ಸೂರ್ಯ. ಸೂರ್ಯ ಎಲ್ಲ ಒಂದು ಗ್ರಹಗಳಿಗೆ ರಾಜ. ಆ ರಾಜನ ಕುರಿತು ಕೆಲವು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಂದರೆ ರವಿಗೆ ಸಿಂಹ ರಾಶಿಯೇ ಅಧಿಪತಿ. ಸಿಂಹ ಯಾವ ರೀತಿ ಒಂದು ಕಾಡಿಗೂ ರಾಜನಾಗಿರುತ್ತಾನೆ, ಮನುಷ್ಯನಿಗೂ ಈ ಒಂದು ರಾಶಿಯಲ್ಲಿ ಹುಟ್ಟಿರುವವರು ಸಿಂಹ ಅಧಿಪತಿಯಾಗಿ ಇರುತ್ತಾನೆ. ಇದೇ ರೀತಿ ಅಗ್ನಿತತ್ವ ಗ್ರಹ. ಅಗ್ನಿತತ್ವ ಗ್ರಹ ಇರುವುದರಿಂದ ಕೋಪವೂ ಸಹ ಹೆಚ್ಚಾಗಿ ಇರುತ್ತೆ. ಇದೊಂದು ಪುರುಷ ಗ್ರಹ. ಈ ಪುರುಷ ಗ್ರಹ ಅಂದರೆ ಎಲ್ಲ ರೀತಿಯ ಪುರುಷ ಲಕ್ಷಣಗಳು ಹೊಂದಿರುತ್ತಾರೆ. ಹಾಗೂ ಸರ್ಕಾರಿ ನೌಕರಿ, ಹೆಚ್ಚು ಕಡಿಮೆ ಇವರು ಸರ್ಕಾರದ ಕೆಲಸವನ್ನೇ ಮಾಡುತ್ತಾರೆ. ಈ ನೌಕರಿ ಹೆಚ್ಚಾಗಿ ಈ ದಿನಾಂಕ ಒಂದರಂದು ಹುಟ್ಟಿರುವವರು ಹೆಚ್ಚಾಗಿ ನೌಕರಿಯನ್ನೇ ಮಾಡುತ್ತಾರೆ. ಈ ಅಧಿಕಾರವನ್ನು ತುಂಬ ನಡೆಸುತ್ತಾರೆ. ಅಂದರೆ ಒಳ್ಳೆಯ ಎಲ್ಲರಿಗೂ ಕಮಾಂಡಿಂಗ್ ಪವರ್ ಹೆಚ್ಚಾಗಿ ಇರುತ್ತೆ. ದರ್ಪದಿಂದ ಸದಾ ಇರುವವರು, ಅಂದರೆ ಯಾರಿಗೂ ತಲೆ ಬಾಗಿಸುವುದಿಲ್ಲ, ಎಲ್ಲರದರಲ್ಲೂ ನಾನೇ ಲೀಡರ್ ಎಂದು ಹೇಳಿಕೊಳ್ಳುವ ಒಂದು ಸ್ವಭಾವ ಇವರಿಗೆ ಇರುತ್ತದೆ. ಆ ಅದರಲ್ಲೂ ಇವರಿಗೆ ಅಹಂಕಾರವೂ ಹೆಚ್ಚಾಗಿ ಇರುತ್ತೆ. ಅಹಂಕಾರ ಅಂದರೆ ದುರಹಂಕಾರ ಅಲ್ಲ, ಅಹಂಕಾರ ಅಂದರೆ ಯಾರಿಗೂ ತಲೆ ಬಾಗುವುದಿಲ್ಲ ಬೇಗ.
ಆ ರೀತಿ ಇರುತ್ತೆ. ಹಾಗೂ ಇವರಿಗೆ ಒಳ್ಳೆಯ ಅಡ್ಮಿನಿಸ್ಟ್ರೇಷನ್, ಆಡಳಿತವನ್ನು ಚೆನ್ನಾಗಿ ನಡೆಸುತ್ತಾರೆ. ಹಾಗೂ ನಾಯಕತ್ವ ಅಂದರೆ ಲೀಡರ್ಶಿಪ್, ಲೀಡರ್ಶಿಪ್ ಸಹ ಸರಿಯಾಗಿ ಚೆನ್ನಾಗಿ ಇವರು ನಡೆಸುತ್ತಾರೆ. ಒಂಟಿಯಾಗಿ ಕುಳಿತು ಯೋಚನೆಯನ್ನು ಮಾಡುವರು. ಇವರ ಮುಖ ಹೆಚ್ಚಾಗಿ ಗುಂಡಾಗಿ ಇರುವುದು, ಅಂದರೆ ಇದು ಸಿಂಹದ ರೀತಿಯಾಗಿ ಇರುತ್ತೆ. ಹಾಗೂ ಇವರ ಮನಸ್ಸು ಶಾಂತವಾಗಿಯೂ ಇರುತ್ತೆ. ಸಿಂಹದ ಸ್ವಭಾವ ಉಳ್ಳುವುದರಿಂದ ಉಗ್ರರಾಗೂ ಇರುತ್ತಾರೆ, ಬಹಳ ಕೋಪಿಷ್ಠರೂ ಆಗಿರುತ್ತಾರೆ. ಆಮೇಲೆ ಕಠಿಣ ಹೃದಯವೂ ಸಹ ಇರುತ್ತೆ. ಶಿಕ್ಷೆಯನ್ನು ಕೊಡುವ ಗ್ರಹ. ಕಾರಣ ಇದು ರಾಜನ ರಾಶಿ ಇರುವುದರಿಂದ ಯಾರಾದರೂ ತಪ್ಪು ಮಾಡಿದರೆ ಅವರಿಗೆ ತಪ್ಪಿನ ಸರಿಯಾಗಿ ಶಿಕ್ಷೆಯನ್ನು ಸಹ ಇವರು ಕೊಡುತ್ತಾರೆ. ಯಾರಿಗೂ ಸುಮ್ಮನೆ ಬಿಡುವುದಿಲ್ಲ. ಹಾಗೂ ಒಳ್ಳೆಯ ಶ್ರೀಮಂತ ಗ್ರಹ, ಅಂದರೆ ಇವರು ರಾಜನ ಗುಣ ಉಳ್ಳುವುದರಿಂದ ಇವರು ಶ್ರೀಮಂತರಾಗಿಯೇ ಇರುತ್ತಾರೆ. ಇವರಿಗೆ ವಾಹನ ಸೌಖ್ಯವೂ ಇರುತ್ತೆ. ಅಂದರೆ ಇವರು ವಾಹನ, ಕಾರು, ಟೂ ವೀಲರು ಇಂತಹ ವಾಹನಗಳಲ್ಲಿ ಇವರು ಓಡಾಡುವ ಒಂದು ಒಳ್ಳೆಯ ಅದೃಷ್ಟ ಸಹ ಇರುತ್ತೆ. ಇವ್ರದ್ದು ಯಾವಾಗಲೂ ಡಾಮಿನೇಷನ್ ನೇಚರ್ ಇರೋ, ಅಂದರೆ ನಾನು ಹೇಳಿದ್ದೇ ಸರಿ, ಅಂದರೆ ಇತರರ ಮಾತು ಇವರು ಅಷ್ಟು ಚೆನ್ನಾಗಿ ಕೇಳೋದಿಲ್ಲ, ನಾನು ಹೇಳಿದ್ದೇ ಸರಿ ಎಂದು ಹೇಳುತ್ತಾರೆ. ರವಿಯು ಕ್ರೂರಗ್ರಹವೆಂದು ಸಹ ಕರೀತಾರೆ. ಅಂದರೆ ಇವರಿಗೆ ಕೋಪ ಬಂದಾಗ ಯಾರಿಗೂ ತಡೆಯಲು ಸಾಧ್ಯವಿಲ್ಲ. ರವಿಯು ಜ್ಞಾನವಂತ ಗ್ರಹ, ಅಂದರೆ ರಾಜನಾಗ ಇರುವುದರಿಂದ ಒಳ್ಳೆಯ ಜ್ಞಾನವೂ ಸಹ ಇರುತ್ತೆ ಇವರಿಗೆ. ಅದೇ ರೀತಿ ರವಿಯ ಸಂಖ್ಯೆ ಒಂದು. ಯಾರು ಸಂಖ್ಯೆ ಒಂದರಲ್ಲಿ ಹುಟ್ಟಿರುತ್ತಾರೋ ಅವರೆಲ್ಲರೂ ಈ ರವಿಯ ಒಂದು ಗ್ರಹದಲ್ಲಿ ಇರುವ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ಉಚ್ಚಸ್ಥಾನ, ಉಚ್ಚಸ್ಥಾನ ಅಂದರೆ ಮೇಷರಾಶಿ. ರವಿದು ಉಚ್ಚಸ್ಥಾನ ಮೇಷರಾಶಿ. ಹಾಗೂ ಮೂಲ ತ್ರಿಕೋಣ ಸಿಂಹರಾಶಿ. ದಶಾವಧಿ ಆರು ವರ್ಷ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ರವಿ ಗ್ರಹ ಹೋಗಬೇಕಾದರೆ ಒಂದು ತಿಂಗಳು ಆಗಬೇಕಾಗುತ್ತೆ. ಹಾಗೂ ಧಾನ್ಯ ಗೋಧಿ, ದಿಕ್ಕು ಪೂರ್ವ, ಕಾರಕ ಪಿತ್ತ, ನೀಚಸ್ಥಾನ ತುಲಾರಾಶಿ. ರವಿಯು ಮೂಳೆಯ ಕಾರಕ ಗ್ರಹ. ಇಂದ್ರಿಯ ಕಣ್ಣು, ಮಿತ್ರಗ್ರಹಗಳು. ರವಿಗೆ ಮಿತ್ರಗ್ರಹಗಳು ಚಂದ್ರ, ಕುಜ, ಗುರು, ಕೇತು. ಶತ್ರುಗ್ರಹಗಳು ಶನಿ, ಶುಕ್ರ, ರಾಹು. ಸಮಗ್ರಹ ಬುಧ. ರವಿಯ ರತ್ನ ಮಾಣಿಕ್ಯ. ರವಿಯ ಬಣ್ಣ ಕೆಂಪು ಮತ್ತು ಗುಲಾಬಿ. ಹಾಗೂ ಪೀತಾಂಬರ ಇದು ಮೆಟಲ್. ಇದೇ ರೀತಿ ರವಿಯ ಒಂದು ವಿಶೇಷವಾದ ಗುಣಲಕ್ಷಣವುಳ್ಳವರು ರಾಜನಾಗಿಯೇ ಇರುತ್ತಾರೆ. ಅಷ್ಟು ಸಲೀಸಾಗಿ ಯಾರಿಗೂ ತಲೆಬಾಗುವುದಿಲ್ಲ. ಆದ್ದರಿಂದ ಸಂಖ್ಯೆ ಒಂದರಲ್ಲಿ ಹುಟ್ಟಿರುವವರೆಲ್ಲರೂ ಇಂತಹ ವಿಶಿಷ್ಟವಾದ ಒಂದು ಗುಣಗಳನ್ನು ಹೊಂದಿರುತ್ತಾರೆ. ಈಗ ಚಂದ್ರಗ್ರಹ ಮೂನ್, ಇದರ ಒಂದು ಸ್ವಭಾವ, ಈ ಒಂದು ರಾಶಿಯಲ್ಲಿ ಹುಟ್ಟಿದವರ ಸ್ವಭಾವ ಹಾಗೂ ಈ ಚಂದ್ರಗ್ರಹದ ಒಂದು ಸಂಖ್ಯೆ ಎರಡು ಹಾಗೂ ಸೌಮ್ಯ ಸ್ವಭಾವವೂ ಸಹ ಇರುತ್ತೆ. ಯಾವ ರೀತಿ ಚಂದ್ರ ಹದಿನೈದು ದಿನ ಬೆಳಕನ್ನು ನೀಡುತ್ತಾನೆ, ಹದಿನೈದು ದಿನ ಕ್ರಮೇಣವಾಗಿ ಕತ್ತಲಾಗಿ ಬೆಳಕನ್ನು ನೀಡುತ್ತಾನೆ. ಅದೇ ರೀತಿ ಈ ಗ್ರಹದಲ್ಲಿ ಹುಟ್ಟಿರೋರು ಚಂದ್ರನ ಸ್ವಭಾವದಂತೆ ಕೆಲವು ಹೊತ್ತು ಚೆನ್ನಾಗಿರುತ್ತಾರೆ, ಕೆಲವು ಹೊತ್ತು ಕೋಪ ಮಾಡಿಕೊಂಡಿರುತ್ತಾರೆ.
ಆದರೆ ಸೂರ್ಯ ನೋಡಿ ಯಾವಾಗಲೂ ಒಂದೇ ರೀತಿ ಇರುತ್ತಾನೆ. ಚಂದ್ರ ಆ ರೀತಿಯಲ್ಲ, ಬದಲಾಗುತ್ತಾ ಇರುತ್ತಾನೆ. ಬನ್ನಿ ಈ ಚಂದ್ರ ಗ್ರಹದ ಎರಡರಲ್ಲಿ ಹುಟ್ಟಿರುವ ಮನುಷ್ಯರ ಒಂದು ಗುಣಲಕ್ಷಣಗಳನ್ನು ತಿಳಿ ತಿಳಿದುಕೊಳ್ಳೋಣ. ಕಟಕ ರಾಶಿಯ ಅಧಿಪತಿ ಚಂದ್ರ. ಜಲತತ್ವ ಅಂದರೆ ನೀರು, ನೀರಿನಂತೆ ಸದಾ ಹರಿಯುತ್ತಲೇ ಇರುತ್ತಾರೆ. ಹಾಗೂ ಇದು ಶಾಂತ ಸ್ವಭಾವದ ಗ್ರಹ, ಸುಂದರ ಕಣ್ಣುಗಳು ಇರುವರು. ಆದುದರಿಂದ ಸ್ತ್ರೀಯನ್ನು ಈ ಚಂದ್ರನ ಕಣ್ಣಿನಂತೆ ಇರುವ ಹೆಣ್ಣೆ ಎಂದು ಹೇಳುತ್ತಾರೆ. ಹಾಗೂ ಕರುಣೆ ಇರುವರು, ತುಂಬ ಕರುಣೆಯಿಂದ ಉಳ್ಳವರು. ಹಾಗೂ ಚಂದ್ರ ಶ್ರೀಗ್ರಹ, ಮಾತೃ ಹೃದಯ ಇರುವರು. ಚಂದ್ರನು ಸೂರ್ಯನಂತೆ ಅಧಿಕಾರ ಗ್ರಹವೇ ಆಗಿರುತ್ತೆ. ಇವರು ದಕ್ಷ ಆಡಳಿತಗಾರರು, ಇವರ ಹೊಂದಾಣಿಕೆಯನ್ನು ಮಾಡುವಂಥವರು. ಅಂದರೆ ಒಬ್ಬರಿಗೊಬ್ಬರು ಕಾಂಪ್ರಮೈಸ್ ಮಾಡ್ಕೋತಾರೆ ಈ ಚಂದ್ರನ ಗುಣ ಉಳ್ಳವರು. ಆದರೆ ಸೂರ್ಯ ಆ ರೀತಿ ಇಲ್ಲ, ಕಾಂಪ್ರಮೈಸ್ ಮಾಡುವುದಿಲ್ಲ. ಚಂದ್ರ ಎಲ್ಲರೊಂದಿಗೂ ಈ ಕಾಂಪ್ರಮೈಸ್ ಗುಣ ಹೊಂದಿರುತ್ತಾರೆ. ಕಾರಣ ಶಾಂತತೆಯ ಪ್ರಾಧಾನ್ಯ ಇವರಿಗೆ. ಅಂದರೆ ಎಲ್ಲರಲ್ಲಿಗೂ ಸಹ ಜಗಳ ಮಾಡದೆ ಶಾಂತವಾಗಿ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಜೀವನ ನಡೆಸುವ ಈ ಒಂದು ಚಂದ್ರಗ್ರಹದವರು. ಹಾಗೂ ಇವರು ಕೆಲವು ಸಾರಿ ಕಠಿಣ ಹೃದಯ ಇರುವವರು ಹಾಕಿರುತ್ತಾರೆ. ಯಾ ಯಾವ ರೀತಿ ಕಠಿಣ ಹೃದಯ ಎಂದರೆ, ತಾಯಿ ತನ್ನ ಮಕ್ಕಳಿಗೆ ಹೊಡೆದು ಬುದ್ಧಿ ಕಲಿಸುತ್ತಾರೆ, ಆ ರೀತಿ ಕಾಠಿಣ್ಯ ಹೃದಯವನ್ನು ಹೊರುತ್ತಾರೆ. ಅಂದರೆ ಒಳ್ಳೆಯದಕ್ಕೆ ಮಾತ್ರ ಇವರು ಕಾಠಿಣ್ಯರಾಗಿರುತ್ತಾರೆ. ಪರರಿಗೆ ಉಪಕಾರವನ್ನು ಮಾಡುವರು, ಜನರಿಗೆ ಸಹಾಯವನ್ನು ಮಾಡುವರು. ಶ್ರೀಮಂತ ಹಾಗೂ ಜ್ಞಾನವಂತ ಹಾಗೂ ವಿದ್ಯಾವಂತ ಗ್ರಹ. ಓದುವುದನ್ನೇ ಜ್ಞಾನವನ್ನು ಪಡೆಯುವುದೆಂದರೆ ಇವರುಗಳು ಎಲ್ಲ ವಿಷಯಗಳಲ್ಲೂ ಒಳ್ಳೆಯ ಮಾಹಿತಿ ಇರುತ್ತೆ. ಒಳ್ಳೆಯ ಜ್ಯೋತಿಷ್ಯಗಾರನಿಗೆ ಚಂದ್ರನು ಒಳ್ಳೆಯವನಾಗಿರಬೇಕು ಎಂಬುದೇ ಆಗಿರುತ್ತೆ. ಚಂದ್ರನು ಕ್ಷಮದಾಯಕ ಗ್ರಹ. ಇವರುಗಳು ಆಭರಣ ಪ್ರಿಯರು, ವಿವಿಧ ವಸ್ತುಗಳ ಪ್ರಿಯರು, ವೈಭವ ಜೀವನವನ್ನು ನಡೆಸುವರು. ಹೆಚ್ಚಾಗಿ ಹೆಣ್ಣು ಮಕ್ಕಳು ಚಂದ್ರಗ್ರಹವಿದ್ದರೆ ಇದೆಲ್ಲ ಗುಣಲಕ್ಷಣಗಳು ನಾವು ಕಾಣಬಹುದು. ಇವರಿಗೆ ವಾಹನ ಸುಖವೂ ಸಹ ಇರುತ್ತೆ. ಆದರೆ ಇವರಿಗೆ ಸೇವಕರು ಡ್ರೈವ್ ಮಾಡಲು ಇರುತ್ತಾರೆ. ಇವರುಗಳು ಡ್ರೈವ್ ಸಾಮಾನ್ಯವಾಗಿ ಮಾಡಲ್ಲ. ಅಂದರೆ ಇವರು ವಾಹನವನ್ನು ತಾವು ಮಾಡುವುದಿಲ್ಲ, ಅವರು ಬೇರೆಯವರು, ಅಂದರೆ ಡ್ರೈವರ್ ಬೇಕಾಗುತ್ತೆ ಇವರಿಗೆ. ಚಂದ್ರನ ಗುಣವುಳ್ಳವರಿಗೆ ಇದೊಂದು ವಿಶಿಷ್ಟವಾದ ಒಂದು ಗುಣ. ಇವರು ಹೆಚ್ಚಿಗೆ ಸ್ವಾತಂತ್ರ್ಯ ಮನೋಭಾವನೆ ಇರುತ್ತದೆ. ಇವರ ಕುಟುಂಬ ನಿರ್ವಹಣೆಯಲ್ಲಿ ನಿಸ್ಸೀಮರು, ಪೈಸಾ ಪೈಸಾ ಲೆಕ್ಕ ಹಾಕುತ್ತಾರೆ. ಒಳ್ಳೆಯ ಆಹಾರವನ್ನು ತಯಾರು ಮಾಡುತ್ತಾರೆ. ಇವರುಗಳ ಒಳ್ಳೆಯ ಭೋಜನ ಪ್ರಿಯರೂ ಕೂಡ. ಎಲ್ಲೆಂದರಲ್ಲಿ ತಿನ್ನಲು ಇಷ್ಟಪಡುವುದಿಲ್ಲ. ಎಲ್ಲೆಂದರೆ ಆಚೆ ಹೋಗಿ ಎಲ್ಲೆಂದರೆ ಅಲ್ಲಿ ಹೋಟೆಲ್ಗಳಲ್ಲಿ ತಿನ್ನಲು ಇಷ್ಟಪಡುವುದಿಲ್ಲ. ಮನೆಯಲ್ಲಿ ತಾವೇ ರುಚಿ ರುಚಿಯಾಗಿ ಅಡುಗೆಯನ್ನು ಮಾಡಿಕೊಂಡು ತಿನ್ನಲು ಇವರು ಇಷ್ಟಪಡುತ್ತಾರೆ. ಇವರ ಮಿತ್ರರು ಯಾರು? ರವಿ, ಬುಧ ಹಾಗೂ ಕೇತು. ಇವರ ಶತ್ರು ಯಾರು ಎಂದರೆ ರಾಹುಗ್ರಹ. ಸಮಗ್ರಹಗಳು ಅಂದರೆ ಹೆಚ್ಚು ಶತ್ರುನೂ ಅಲ್ಲ, ಮಿತ್ರರೂ ಅಲ್ಲ, ಹೆಚ್ಚು ಶತ್ರುನೂ ಅಲ್ಲ, ಮಿತ್ರರೂ ಅಲ್ಲ. ಕುಜ, ಗುರು, ಶುಕ್ರ ಮತ್ತು ಶನಿ. ಚಂದ್ರು ಮಾತೃಕಾರಕ. ಉಚ್ಚಸ್ಥಾನ ವೃಷಭ, ನೀಚಸ್ಥಾನ ವೃಶ್ಚಿಕ ರಾಶಿ. ದಶವರ್ಷಗಳು ಹತ್ತು ವರ್ಷಗಳು. ತ್ರಿಕೋಣ ಕರ್ಕ ರಾಶಿ. ಉಷ್ಣಾಂಶ ಮೂರು. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಎರಡೂವರೆ ದಿನ ಆಗುವುದು. ವಾಯುಯು ಕಾರಕ ಕಫ, ಲೋಹ ಬೆಳ್ಳಿ, ಅಂಗಾಂಗ ರಕ್ತ, ಇಂದ್ರಿಯ ನಾಲಿಗೆ, ಧಾನ್ಯ ಅಕ್ಕಿ. ಇವರ ರತ್ನ ಮುತ್ತು. ಇದೇ ಚಂದ್ರ ಋಣ, ಧಾನ್ಯ ಅಕ್ಕಿ. ಇವರು ರತ್ನ ಮುತ್ತು. ಇದೇ ಚಂದ್ರ ಋಣಾತ್ಮಕದಲ್ಲಿ ಹೊಟ್ಟೆ ಕಿಚ್ಚು ಬಹಳ. ಇವರಲ್ಲಿ ಶಕ್ತಿಹೀನತೆ ಉಂಟಾಗುತ್ತೆ, ಅಜೀರ್ಣತೆ ಸಹ ಹೆಚ್ಚಾಗುತ್ತೆ. ಹಾಗಾಗಿ ಪದೇ ಪದೇ ಮಲವಿಸರ್ಜನೆ ಹೋಗುತ್ತಿರುತ್ತಾರೆ. ಹೊಟ್ಟೆ ಸಂಬಂಧಿತ ಅಂದರೆ ಜಲ ಸಂಬಂಧಿತ ಕಾಯಿಲೆಗಳೇ ಜಾಸ್ತಿ. ಚಂದ್ರನಂತೆ ಬೆಳಕು ದೇಹ, ಇವರ ಕಟ್ಟಿ ಹಿಂದೆ ಬಂದಿರುತ್ತದೆ. ಇದೇ ರೀತಿ ಈ ಒಂದು ಚಂದ್ರನ ಗುಣವುಳ್ಳವರು ಶಾಂತ ಸ್ವಭಾವದವರು ಹಾಗೂ ಒಳ್ಳೆಯ ವ್ಯಕ್ತಿತ್ವವುಳ್ಳವರು, ಒಳ್ಳೆಯ ಆಹಾರವನ್ನು ತಿನ್ನುವರು ಹಾಗೂ ಒಳ್ಳೆಯ ವ್ಯಕ್ತಿತ್ವವನ್ನು ಉಳ್ಳವರು ಹಾಗೂ ಸುಂದರವಾದ ಕಣ್ಣು ಉಳ್ಳವರು, ಸುಂದರವಾದ ಸ್ತ್ರೀಯರು ಚಂದ್ರನ ಗುಣವುಳ್ಳವರಾಗಿರುತ್ತಾರೆ ಹಾಗೂ ಶಾಂತ ಸ್ವಭಾವದವರು ಆಗಿರುತ್ತಾರೆ. ಕಾಂಪ್ರಮೈಸ್ ನೇಚರು ಸಹ ಇರುತ್ತೆ. ಆದ್ದರಿಂದ ಚಂದ್ರನ ಸಂಖ್ಯೆ ಎರಡು ಉಳ್ಳವರು ಈ ಒಂದು ಎಲ್ಲ ಸ್ವಭಾವವನ್ನು ಹೊಂದಿರುತ್ತಾರೆ. ಮೂರನೇ ರಾಶಿ ಮಂಗಳ ಅಂದರೆ ಮಾರ್ಸ್. ಮಾರ್ಸ್ ಎಂದರೆ ಕೆಂಪು ಗ್ರಹ, ಅಂದರೆ ಕುಜಗ್ರಹ ಎಂದು ಸಹ ಹೇಳುತ್ತಾರೆ. ಈ ರಾಶಿ ಮೇಷ ಹಾಗೂ ವೃಷಭ ರಾಶಿಗಳ ಅಧಿಪತಿ ಅಗ್ನಿತತ್ವ ಗ್ರಹ ಅಂದರೆ ಬೆಂಕಿ. ಈ ರಾಶಿಯಲ್ಲಿ ಇರುವವರಿಗೆ ಹೆಚ್ಚು ಕೋಪಿಷ್ಠರು ಆಗಿರುತ್ತಾರೆ. ಕೋಪ ಮೂಗಿನ ಮೇಲೆಯೇ ಇರುತ್ತದೆ ಇವರಿಗೆ. ಇದರಿಂದ ಮೇಷರಾಶಿಗೆ ಕುಜನ ಪ್ರಾಮುಖ್ಯತೆಯೇ ಹೆಚ್ಚು. ವೃಶ್ಚಿಕ ರಾಶಿಯ ಕುಜನ ಜಲತತ್ವಕ್ಕೆ ಅಷ್ಟೇನೂ ಪ್ರಾಮುಖ್ಯತೆ ಕೊಡುವುದಿಲ್ಲ. ಆದರೆ ಕುಜನು ಪುರುಷಗ್ರಹ. ಈ ಮಂಗಳ ಗ್ರಹವುಳ್ಳವರು ಪುರುಷಗ್ರಹ. ಈತ ಉಗ್ರಗ್ರಹನೂ ಹೌದು. ಒಳ್ಳೆಯ ಕೋಪಿಷ್ಠರು. ಬಣ್ಣ ರಕ್ತ ಕೆಂಪು, ದೇಹದಲ್ಲಿ ರಕ್ತಸೂಚಕ ಗ್ರಹ, ಹೊಡೆದಾಟಕ್ಕೆ ಬಡಿದಾಟಕ್ಕೆ ಮೊದಲು ಗ್ರಹ. ಆದರೆ ಇನ್ನೊಂದು ಒಳ್ಳೆಯ ಗುಣ ಏನೆಂದರೆ ಪರೋಪಕಾರಿ ಗ್ರಹ, ಸಾಮಾನ್ಯವಾಗಿ ಗೆಲ್ಲುವ ಗ್ರಹ, ಅಸ್ತ್ರಶಸ್ತ್ರಗಳ ಬಳಕೆಯನ್ನು ಮಾಡುವಂತಹ ಗ್ರಹ, ಪರರನ್ನು ಪೀಡಿಸುವ ಗ್ರಹ, ಸಮಾಜಘಾತಕ ಕೆಲಸಗಳನ್ನು ಮಾಡುವಂತಹ ಗ್ರಹ, ಆಕ್ರೋಶದ ಗ್ರಹ. ಒಂದು ಸಾಲಿನಲ್ಲಿ ನಿಂತಲ್ಲಿ ಹಿಂದುಕ್ಕುವ ಕ್ರಮ ತಪ್ಪಿ ಮುಂದೆ ಹೋಗಿ ನಿಂತಿರುತ್ತಾನೆ. ಅಂದರೆ ಕೆಲವು ಕಳ್ಳಕಾಕರು, ದರೋಡೆಕೋರರು, ಈ ಕೆಟ್ಟ ಕೆಲಸ ದುರಭ್ಯಾಸಗಳನ್ನು ಮಾಡುವವರೆಲ್ಲರೂ ಹೆಚ್ಚು ಕಡಿಮೆ ಈ ಕುಜರಾಶಿಯಲ್ಲೇ ಹುಟ್ಟಿರುತ್ತಾರೆ. ಅವರು ಯಾವುದಕ್ಕೂ ಹೆದರುವುದಿಲ್ಲ ಹಾಗೂ ಅವರು ಸಮಾಜಘಾತಕ ಶಕ್ತಿಗಳು ಸಹ ಆಗಿರುತ್ತಾರೆ. ಶರೀರ ಶಕ್ತಿಯನ್ನು ಉಪಯೋಗಿಸುವವರು ಯುಕ್ತಿಯಲ್ಲಿ ಕಿರುಚಿ ಅಥವಾ ಜೋರಾಗಿ ಮಾತನಾಡುವ ಗ್ರಹವೂ ಸಹ ಆಗಿರುತ್ತೆ. ಶರೀರ ಬಹಳ ಕಟ್ಟುಮಸ್ತಾಗಿ ಆರೋಗ್ಯವಂತರಾಗಿ ಗ್ರಹ ಇರುತ್ತಾರೆ. ನ್ಯಾಯವನ್ನು ಸಹ ಕೊಡಿಸುತ್ತಾರೆ. ಸಮಾಜ ಸೇವೆ ಇವರ ಗುರಿ.
ಇವರು ಹೆಚ್ಚಾಗಿ ಪೊಲೀಸು, ಮಿಲಿಟರಿ ಹುದ್ದೆ, ನೇವಿ, ಆರ್ಮಿ ಗಾರ್ಡ್ ಹೀಗೆ ಎಲ್ಲ ರೀತಿಯ ಡ್ರೆಸ್ ಕೋಡ್ ಇರುವಂತಹಲ್ಲೇ ಇರುತ್ತಾರೆ. ಗುಂಪು ಖಾದಿ ಧರಿಸುವವರು ಹೆಚ್ಚು ಇವರೇ. ಅಂದರೆ ರಾಜಕಾರಣಿಗಳು, ಪೊಲೀಸ್ ಇಲಾಖೆಯಲ್ಲಿರೋರು, ಸೈನಿಕರು ಇವರೆಲ್ಲರೂ ಹೆಚ್ಚು ಕಡಿಮೆ ಈ ಮಂಗಳ ಗ್ರಹ ಮಂಗಳ ಗ್ರಹ ಅಂದರೆ ಕುಜರಾಶಿಯಲ್ಲೇ ಹುಟ್ಟಿರುತ್ತಾರೆ. ಅವರೇ ಈ ಒಂದು ಧೈರ್ಯವಾದ ಕೆಲಸವನ್ನು ಮಾಡುವರು. ಇವರದ್ದು ಕುಟುಂಬ, ನಾಡು, ದೇಶ ರಕ್ಷಣೆಯೇ ಗುರಿ. ಹಿಟ್ಲರ್ ಅಂದಾಕ್ಷಣ ಕುಜನ ನೆನಪಾಗಬೇಕು ನಿಮಗೆಲ್ಲ. ಟೆರರಿಸ್ಟ್ಗಳು ಯುವಕರೇ. ಹಾಗೂ ಇವರಲ್ಲಿ ಕುಜನು ಬಹಳ ಪ್ರಬಲನಾಗಿರುತ್ತಾನೆ. ಅಂದರೆ ಯಾವುದಕ್ಕೂ ಹೆದರುವುದಿಲ್ಲ. ಈ ಕುಜರಾಶಿಯವರು ಯಾವುದಕ್ಕೂ ಹೆದರುವುದಿಲ್ಲ. ಇವರ ಕೆಂಪು ಬಣ್ಣದ ಹವಳ ಇವರ ರತ್ನ. ಇವರಿಗೆ ಆಟಕ್ಕೆ ಬೇಕಾಗುವ ಶಕ್ತಿ ಕುಜನು ಕೊಡುತ್ತಾನೆ. ಆದರೆ ಆಟ ಕಾರಕನಲ್ಲ. ಸಂಖ್ಯೆ ಒಂಬತ್ತು. ಕಾರತತ್ವ ಭರ್ತೃ. ಉಚ್ಚ ಕ್ಷೇತ್ರ ಮಕರ ರಾಶಿ, ನೀಚ ಕ್ಷೇತ್ರ ಕರ್ಕ ರಾಶಿ. ದಶಾವರ್ಷ ಏಳು ವರ್ಷಗಳು. ಅಂಗಾಂಗ ಮಧ್ಯೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ನಲವತ್ತೈದು ದಿನಗಳು ಬೇಕಾಗುತ್ತೆ. ದಿಕ್ಕು ದಕ್ಷಿಣ, ಲೋಹ ತಾಮ್ರ. ಮಿತ್ರಗ್ರಹಗಳು ಗುರು, ರವಿ ಮತ್ತು ಚಂದ್ರ. ಸಮಗ್ರಹ ಶುಕ್ರ. ಹೀಗೆ ಈ ಮಂಗಳ ಅಂದರೆ ಮಾರ್ಸ್ ಈ ಗ್ರಹವು ಹೆಚ್ಚು ಕೋಪಿಷ್ಠರಾಗೇ ಇರುತ್ತಾರೆ, ಅಷ್ಟೇ ಶಾಂತ ಸ್ವಭಾವ ಆಗಿರುತ್ತಾರೆ. ಹಾಗೂ ಸೈನಿಕರು, ಪೊಲೀಸರು, ರಾಜಕಾರಣಿಗಳು ಇಂತಹ ವ್ಯಕ್ತಿಗಳೇ ಇರುತ್ತಾರೆ. ಕೋಪವೂ ಮಾಡುತ್ತಾರೆ, ಶಾಂತವಾಗಿಯೂ ಇರುತ್ತಾರೆ. ಅಂದರೆ ಎಲ್ಲದರಲ್ಲಿಯೂ ಮುಂದೆ ಇರುವ ಇವರೇ ಕುಜರಾಶಿ ಹಾಗೂ ಇದನ್ನು ಮಂಗಳ ಗ್ರಹ ಎಂದು ಸಹ ಹೇಳುತ್ತಾರೆ. ಗ್ರಹಗಳಲ್ಲಿ ನಾಲ್ಕನೆಯ ಗ್ರಹ ಬುಧ ಗ್ರಹ. ಅತಿ ಹೆಚ್ಚು ಬುದ್ಧಿವಂತ ಗ್ರಹ ಎನ್ನುತ್ತಾರೆ ಬುಧ ಗ್ರಹಕ್ಕೆ. ಹೌದು, ಈ ಬುಧ ಗ್ರಹದ ವಿಷಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಬುಧ ಗ್ರಹವು ಮಿಥುನ ಮತ್ತು ಕನ್ಯಾ ರಾಶಿಯ ಅಧಿಪತಿಯಾಗಿರುತ್ತದೆ. ಈ ರಾಶಿಯವರು ಪಾದರಸಂತೆ ಬಹಳ ಚುರುಕು ಸ್ವಭಾವದವರು. ಎಲ್ಲದರಲ್ಲಿಯೂ ಚುರುಕುತನ ಹೆಚ್ಚು. ಬರೀ ಐದು ನಿಮಿಷಗಳಲ್ಲಿ ಇವರು ಸ್ನಾನ ಮುಗಿಸುತ್ತಾರೆ. ಬರೇ ಆ ಮೂರು ನಿಮಿಷದಲ್ಲಿ ಇವರು ಊಟ ಮುಗಿಯುತ್ತೆ. ಮಾತು ಕೂಡ ಹಾಗೆ ಒಳ್ಳೆಯ ಅರಳು ಹುರಿದಂತೆ ಮಾತನಾಡುತ್ತಾರೆ. ಕಾರಣ ಬುಧನು ಕಮ್ಯುನಿಕೇಷನ್, ಸಂಪರ್ಕ ಗ್ರಹ. ಅಂದರೆ ಹೆಚ್ಚು ಮಾತನಾಡುತ್ತಾರೆ, ಒಳ್ಳೆಯ ರೀತಿ ಮಾತನಾಡುತ್ತಾರೆ, ಚುರುಕುತನ ಸಹ ಹೆಚ್ಚು. ಹಾಗೂ ಮಿಥುನದ ಗ್ರಹವು ಧನಾತ್ಮಕ, ಅಂದರೆ ಪಾಸಿಟಿವ್ ನೇಚರ್. ಕನ್ಯಾದಲ್ಲಿ ಕನ್ಯಾದಲ್ಲಿ ಧನಾತ್ಮಕ, ಹಾಗೆ ಋಣಾತ್ಮಕ ಗ್ರಹವೂ ಆಗಿರುತ್ತೆ. ಅಂದರೆ ಬುಧ ಗ್ರಹದವರು ಪಾಸಿಟಿವ್ ನೇಚರ್ ಆಗಿ ಒಳ್ಳೆಯ ಗುಣವಂತರಾಗಿರುತ್ತಾರೆ. ಆದುದರಿಂದ ಮಿಥುನ ರಾಶಿಯು ವಾಯುತತ್ವಕ್ಕೆ ಪ್ರಾಧಾನ್ಯ ಜಾಸ್ತಿ. ಕನ್ಯಾ ರಾಶಿ ಪೃಥ್ವಿ ತತ್ವಕ್ಕೆ ಪ್ರಾಧಾನ್ಯ ಕೊಡಲ್ಲ. ಎಲ್ಲ ಪುರುಷ ರಾಶಿಗಳಲ್ಲಿ ಬುಧ ಗ್ರಹ ಶಕ್ತಿಶಾಲಿಯಾಗಿರುತ್ತದೆ. ಎಲ್ಲ ಸ್ತ್ರೀ ರಾಶಿಗಳಲ್ಲಿ ಬುಧ ಗ್ರಹ ಋಣಾತ್ಮಕವಾಗಿರುತ್ತದೆ. ಬುಧ ಬುಧ ಗ್ರಹಣ ರಾಶಿಗಳಲ್ಲಿ ಸದಾ ಏನಾದರೊಂದು ಕಲಿಯುವ ಒಂದು ಚಟ ಇರುತ್ತೆ. ಅಂದರೆ ಎಷ್ಟೇ ವಯಸ್ಸಾಗಲಿ ಇವರು ಏನಾದರೊಂದು ಹೊಸದಾಗಿ ಒಂದು ಏನಾದರೂ ಒಂದು ಹೊಸ ಹೊಸದಾಗಿ ಕಲಿಯುವುದಕ್ಕೆ ಆಸಕ್ತಿ ಹೊಂದಿರುತ್ತಾರೆ. ಆದರೆ ಬುಧನದ್ದು ಮಕ್ಕಳ ಸ್ವಭಾವ, ಅಂದರೆ ಒಳ್ಳೆಯ ಒಂದು ಒಳ್ಳೆಯ ಮನಸ್ಸು, ಮಕ್ಕಳಂತೆ ಇರುತ್ತೆ ಇವರ ಒಂದು ಸ್ವಭಾವ. ಅವರು ಎಷ್ಟೇ ವಯಸ್ಸಾದರೂ ಚಿಕ್ಕ ಮಕ್ಕಳಂತೆ ವರ್ತಿಸುತ್ತಾರೆ. ಅಂದರೆ ಇವರು ತುಂಬ ಒಳ್ಳೆಯವರಾಗಿರ್ತಾರೆ ಬುಧ ಸ್ವಭಾವದವರು. ಒಳ್ಳೆಯ ಶೇಪ್ ಇರುವಂತಹ ಬುಧಗ್ರಹ, ಅಂದರೆ ನೋಡಲು ಸುಂದರವಾಗಿರುತ್ತಾರೆ. ಹಾಗೂ ಒಮ್ಮೆ ಮಾತಾಡಿದರೆ ಮತ್ತೊಮ್ಮೆ ಮಾತಾಡಬೇಕು ಇವರಿಗೆ, ಇವರೊಂದಿಗೆ ಸ್ನೇಹವನ್ನು ಬೆಳೆಸಬೇಕು ಎಂದು ಆಸಕ್ತಿ ಹೆಚ್ಚಾಗುತ್ತೆ. ಅಂತಹ ಒಳ್ಳೆಯ ವ್ಯಕ್ತಿತ್ವವುಳ್ಳವರು ಬುಧ ಗ್ರಹದವರು. ಹಾಗೂ ವ್ಯಾಪಾರ ಮನೋಭಾವ, ಪ್ರತಿಯೊಂದರಲ್ಲಿಯೂ ವರದಕ್ಷಿಣೆ ವಿಚಾರದಲ್ಲಿಯೂ ಕೂಡ ವ್ಯಾಪಾರ ಭಾವನೆ ಜಾಸ್ತಿ ಇರುತ್ತೆ. ಬುದ್ಧಿ ಬಹು ಬುದ್ಧಿವಂತ ಗ್ರಹ ಎಂದು ಹೇಳುತ್ತಾರೆ ಬುಧಕ್ಕೆ. ಗೂಢ ವಿದ್ಯೆಗಳನ್ನು ಅಧ್ಯಯನ ಮಾಡುವುದು ಬುಧಗ್ರಹ ರಾಶಿಗಳಲ್ಲಿ ಜಾಸ್ತಿ. ಹಾಗೂ ಸಂಶೋಧನೆ ಮನೋಭಾವನೆ, ಏನಾದರೊಂದು ಹೊಸ ಹೊಸದನ್ನು ಕಲಿಯಬೇಕು, ಹೊಸ ಹೊಸದನ್ನು ಸಂಶೋಧನೆ ಮೂಲಕ ಮಾಡಬೇಕು ಎಂಬುದೇ ಇವರ ಒಂದು ಆಸಕ್ತಿ. ಬುಧಗ್ರಹ ರಾಶಿಗಳಲ್ಲಿ ಹಣಕಾಸಿನ ವ್ಯವಹಾರಗಳನ್ನು ಮಾಡುವವರು, ಅದೇ ಗುರುಗ್ರಹ ಹಣಕಾಸಿನ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡುವವರು ಇರುತ್ತಾರೆ. ಯಾವಾಗಲೂ ಹೊಸತನ್ನೇ ಬಯಸುವರು ಈ ಬುಧಗ್ರಹದವರು. ಹಳೆಯದನ್ನೆಲ್ಲ ನೆನಪಿಸಿಕೊಳ್ಳಲು ಇವರಿಗೆ ಇಷ್ಟವಾಗುವುದಿಲ್ಲ. ಹಳೆಯದನ್ನೆಲ್ಲ ಮರೆತು ಬಿಡುತ್ತಾರೆ, ಹೊಸ ಹೊಸದನ್ನು ಕಲಿತಾ ಹೋಗುತ್ತಾರೆ. ಇದೊಂದು ಒಳ್ಳೆಯ ಒಂದು ಗುಣಲಕ್ಷಣ. ಹಾಗೆ ಇವರು ಸಾಹಿತ್ಯ ಪ್ರಿಯರೂ ಹೌದು. ಸಾಹಿತ್ಯದಲ್ಲಿ ಇವರುಗಳು ಅಭಿರುಚಿಯನ್ನು ತೋರಿಸುವರು. ಒಳ್ಳೆಯ ಬರವಣಿಗೆಗಾರರು, ಒಳ್ಳೆಯ ಜ್ಯೋತಿಷ್ಯಗಾರರು. ಆಟಗಳಲ್ಲಿ ಅದು ಯಾವುದೇ ಆಟ ಇರಬಹುದು, ಇವರು ಮುಂದಿರುತ್ತಾರೆ. ಅಂದರೆ ಇವರು ಒಳ್ಳೆಯ ಸಾಹಿತಿಗಳು ಹಾಗೂ ಒಳ್ಳೆಯ ಕ್ರೀಡಾ ಚಟುವಟಿಕೆಗಳಲ್ಲೂ ಭಾಗವಹಿಸುತ್ತಾರೆ. ಈ ಆಟಗಳಿಗೆ ಬೇಕಾಗುವ ಎನರ್ಜಿಯನ್ನು ಕೊಡುವ ಈ ಗ್ರಹ ಮಾತ್ರ. ಅಂದರೆ ಈ ಬುಧ ಗ್ರಹ ಇರೋರೇ ಹೆಚ್ಚಾಗಿ ಕ್ರೀಡಾಪಟುಗಳಾಗಿರುತ್ತಾರೆ. ಹಾಗೂ ಇವರ ಕಾಣಲು ಸಣ್ಣಕ್ಕೆ ಉದ್ದಕ್ಕೆ ಇರುತ್ತಾರೆ, ಸೊರಗಿ ಹೋದವರಂತೆ ಕಾಣಿಸುತ್ತಾರೆ. ಇವುಗಳಲ್ಲಿ ಬುಧ ಮತ್ತು ಶುಕ್ರನ ಪಾತ್ರ ಬಹು ದೊಡ್ಡದು. ಅಂದರೆ ನೋಡಲು ಸುಂದರವಾಗಿ ಇರುತ್ತಾರೆ. ಇವರೊಬ್ಬರು ಉತ್ತಮ ಪ್ರಾಧ್ಯಾಪಕರು ಆಗುತ್ತಾರೆ. ಅಧಿಕ ಭೂಮಿ, ಹಣ, ಒಡವೆಗಳ ಸಂಗ್ರಹ ಜಾಸ್ತಿ ಇವರುಗಳಿಗೆ. ಅಂದರೆ ಭೂಮಿ, ಹಣ ಅಂದರೆ ಶ್ರೀಮಂತರಾಗಿರುತ್ತಾರೆ ಬುಧ ಗ್ರಹದವರು. ಹಾಗೂ ಇವರು ಮೃದು ಭಾಷಿಗಳು, ಯಾರೊಂದಿಗೂ ಜಗಳವಾಡುವುದಿಲ್ಲ, ಒಳ್ಳೆಯ ರೀತಿಯಲ್ಲೇ ಇರುತ್ತಾರೆ. ಯಾರು ಇವರಿಗೆ ಹೊಡೆಯಲು ಬಂದರೂ ಸಹ ಇವರ ಮಾತುಗಳನ್ನು ಕೇಳಿ ಅವನು ತಣ್ಣಗಾಗುತ್ತಾನೆ, ಅವನು ಸ್ನೇಹವನ್ನು ಬೆಳೆಸುತ್ತಾನೆ. ಅಂತಹ ಒಂದು ಒಳ್ಳೆಯ ಗುಣವುಳ್ಳವರು ಬುಧಗ್ರಹದವರು. ಜಗಳ ಆಡೋಕ್ಕೆ ಹೋಗುವುದಿಲ್ಲ. ಕಾರಣ ಇವರು ಮೋಸ ಮಾಡೋದರಲ್ಲಿ ಎತ್ತಿದ ಕೈ. ಇದೇ ಇವರ ಮುಖದಲ್ಲಿ ಮುಗ್ಧತೆ ಜಾಸ್ತಿ. ಇದೇ ಬುಧನು ಋಣಾತ್ಮಕನಾಗಿದ್ದಲ್ಲಿ ಚರ್ಮರೋಗ, ಅಜೀರ್ಣತೆ ಜಾಸ್ತಿ. ಆರೋಗ್ಯದಲ್ಲಿ ಕೆಲವು ವ್ಯತ್ಯಾಸ ಬರಬಹುದು. ಬುಧನು ಅವರನ್ನು ಕುಂತಲ್ಲೇ ಕುಳಿತಿರುವಂತೆ ಮಾಡುತ್ತಾನೆ. ಅಂದರೆ ಯಾರಾದರೂ ಇವರಿಗೆ ಹೊಡೆಯಲು ಬಂದರೂ ಸಹ ಮಾತಿನಲ್ಲಿಯೇ ಅವರಿಗೆ ಶಾಂತ ಚಿತ್ತರನ್ನಾಗಿ ಮಾಡುತ್ತಾರೆ. ಸಿಕ್ಕಾಪಟ್ಟೆ ಬಿಳಿ ಹಸಿರು, ರತ್ನ ಪಚ್ಚೆ ಅಥವಾ ಪನ್ನ. ದೊಡ್ಡ ಥರದ ಮಾಡಲಿಂಗ್ಗೆ ಬುಧನೇ ಅಧಿಪತಿ. ಅಂದರೆ ಹೆಚ್ಚಾಗಿ ಮಾಡಲಿಂಗ್ ಮಾಡುವವರು ಈ ಬುಧಗ್ರಹವುಳ್ಳವರೇ ಮಾಡುತ್ತಾರೆ. ಹಾಗೂ ಸಂಖ್ಯೆ ಐದು, ಕಾರತತ್ವ ಕರ್ಮ, ಉಚ್ಚಕ್ಷೇತ್ರ ಕನ್ಯಾ ರಾಶಿ, ನೀಚಕ್ಷೇತ್ರ ಮೀನರಾಶಿ, ದಶವರ್ಷ ಹದಿನೇಳು ವರ್ಷಗಳು, ಮೂಲ ತ್ರಿಕೋನ ಕನ್ಯಾ ರಾಶಿ, ಅಂಗಾಂಗ ಚರ್ಮ. ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಚಲನೆ ಮಾಡಲು ಒಂದು ತಿಂಗಳು ಬೇಕಾಗುತ್ತದೆ. ಹಾಗೂ ಧಾನ್ಯ ಹಸಿರು ಕಾಳು, ದಿಕ್ಕು ಉತ್ತರ, ಕಾರಕ ತ್ರಿದೋಷ, ಲೋಹ ಸೀಸ, ಮಿತ್ರಗ್ರಹಗಳು ಸೂರ್ಯ ಮತ್ತು ಶುಕ್ರ, ಶತ್ರು ಚಂದ್ರ, ಸಮಗ್ರಹ ಶನಿ, ಕುಜ ಮತ್ತು ಗುರುಗ್ರಹ. ಇಂತಹ ಅಪೂರ್ವವಾದ ಒಂದು ಒಳ್ಳೆಯ ಸ್ವಭಾವವುಳ್ಳ ಬುಧಗ್ರಹನು ಅತಿ ಬುದ್ಧಿವಂತನು, ನೋಡಲಿ ಸುಂದರವಾಗಿಯೂ ಹಾಗೂ ಶಾಂತಚಿತ್ತನಾಗಿಯೂ ಹಾಗೂ ಸಾಹಿತ್ಯ ಪ್ರಿಯನು, ಬರಹಗಾರನು ಆಗಿರುತ್ತಾನೆ. ಈ ಒಂದು ಸಂಖ್ಯೆ ಐದು, ಐದರಲ್ಲಿ ಇರುವರು ಇಂತಹ ಬುದ್ಧಿಮತ್ಯ ಅಂದರೆ ಬುಧಗ್ರಹದ ಎಲ್ಲ ರೀತಿಯ ಸ್ವಭಾವ ನೋಡಿದ್ರಲ್ಲ ಸ್ನೇಹಿತರೆ. ಸೂರ್ಯ ಸಂಖ್ಯೆ ಒಂದು, ಚಂದ್ರ ಸಂಖ್ಯೆ ಎರಡು, ಮಂಗಳ ಸಂಖ್ಯೆ ಮೂರು, ಬುಧ ಸಂಖ್ಯೆ ಐದು. ಹೀಗೆ ಗ್ರಹಗಳ ಒಂದು ಸಂಖ್ಯೆ ಇಂದ ಅವರ ಒಂದು ಸ್ವಭಾವವನ್ನು ನಾವು ತಿಳಿಯಬಹುದು. ಇದು ಸಾಮಾನ್ಯವಾಗಿ ಇರುವ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸಿರುತ್ತೇನೆ. ಹಾಗೂ ಇನ್ನೂ ಒಂದು ಕೆಲವು ಉಳಿದ ಗ್ರಹಗಳನ್ನು ಇನ್ನೊಂದು ವಿಡಿಯೋದಲ್ಲಿ ತಮಗೆ ತಿಳಿಸಲು ನಾನು ಇಷ್ಟಪಡುತ್ತೇನೆ. ನನಗೆ ತಿಳಿದ ಮಟ್ಟಿಗೆ ನಾನು ಈ ವಿಷಯವನ್ನು ತಿಳಿಸಿರುತ್ತೇನೆ. ಹಾಗೂ ಇದರಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಬೇಕು. ಹಾಗೂ ಸಾಮಾನ್ಯ ಜನರಿಗೆ ಅರ್ಥವಾಗುವಂತೆ ಸರಳವಾದ ಭಾಷೆಯಲ್ಲಿ ನಾನು ಈ ಒಂದು ಗ್ರಹಗಳ ಒಂದು ವಿಶಿಷ್ಟ ಸ್ವಭಾವಗಳನ್ನು ತಿಳಿಸಿರುತ್ತೇನೆ. ಹಾಗೂ ಉಳಿದ ಗ್ರಹವನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅಮೃತವಾಣಿ ಇದರಲ್ಲಿ ತಿಳಿಸುತ್ತೇನೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ channel Sathyapriya K G L six two one ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಎಲ್ಲರಿಗೂ ನನ್ನ ನಮಸ್ಕಾರ.